ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಮಲಪ್ರಭಾ ಯೋಜನಾ ಮಟ್ಟದ ನೀರು ಬಳಕೆದಾರರ ಸಹಕಾರ ಸಂಘಗಳ ಮಹಾಮಂಡಳಿಯ ನವಿಲು ತೀರ್ಥ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ ಇದರ ಆಡಳಿತ ಮಂಡಳಿಯ ಮುಂದಿನ ಪದ ಅವಧಿಗಾಗಿ ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ ಚುನಾವಣೆಯನ್ನು 6-6-2025ರಂದು ಕೆಳಕಂಡ ಉಮೇದುವಾರರು ಅವರ ಹೆಸರಿನ ಮುಂದೆ ನಮೂದಿಸಿದ ಸ್ಥಾನಕ್ಕೆ ಅವಿರೋಧವಾಗಿ ಶ್ರೀ ವೀರಭದ್ರಯ್ಯ ಅಡವಯ್ಯ ಚಿಕ್ಮಠ್ ಅವರ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಎಸ್ವಿ ಪಾಟೀಲ್, ರಿಟರ್ನಿಂಗ್ ಅಧಿಕಾರಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರು, ಸವದತ್ತಿ ಘೋಷಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ಮಲಪ್ರಭಾ ಯೋಜನಾ ಮಟ್ಟದ ನೀರು ಬಳಕೆದಾರರ ಸಹಕಾರ ಸಂಘಗಳ ಮಹಾಮಂಡಳಿಯದ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. Bureau report, R News Kannada.
ನಾವು ಉಪಾಧ್ಯಕ್ಷ ಚುನಾವಣೆಗೆ ಇವತ್ತು ಸೇರಿರ್ತೇವೆ. ಸಭೆಯ ಎಲ್ಲ ಕೋರಂ ಇರುತ್ತದೆ. ಸುಮಾರು 17 ಜನ ಈಗಾಗಲೇ ನಾವು ಇವ್ರನ್ನೂ ಸೇರಿ, ಇಂಜಿನಿಯರ್ ಎಲ್ಲ ಇವ್ರನ್ನೂ ಸೇರಿ ಕೂಡ 17 ಜನ ನಾವು ಈಗಾಗಲೇ ಕೋರಂ ಭರ್ತಿಯಾಗಿರುತ್ತದೆ. ನೀವೆಲ್ಲರೂ ಇರೋದ್ರಿಂದ 10 ಜನಕ್ಕಿಂತ ಜಾಸ್ತಿ ಐತಿ. ನಾವು ಕೋರಂ ಭರ್ತಿ ಇರೋದ್ರಿಂದ ಈಗ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಲಪ್ರಭಾ ಯೋಜನಾ ಮಟ್ಟದ ನೀರು ಬಳಕೆದಾರರ ಸಹಕಾರ ಸಂಘಗಳ ಮಹಾಮಂಡಳಿ ನಿಯಮಿತ ನವಿಲು ತೀರ್ಥ ಇದರ ಆಡಳಿತ ಮಂಡಳಿಯ ಮುಂದಿನ ಪದಾವಧಿಗೆ ಉಪಾಧ್ಯಕ್ಷರ ಆಯ್ಕೆಗಾಗಿ ದಿನಾಂಕ ಇವತ್ತು 6-6-2020ನ್ನು ನಿಗದಿಪಡಿಸಿ ಚುನಾವಣಾ ವೇಳಾಪಟ್ಟಿಯನ್ನು ಹೊರಡಿಸಿದ ಮೇರೆಗೆ ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಬಯಸಿ ಶ್ರೀ ವೀರಭದ್ರಯ್ಯ ಅಡವಯ್ಯ ಚಿಕ್ಕಮಠ್ ಇವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಸದರಿಯವರ ನಾಮಪತ್ರ ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿ ಅಂಗೀಕಾರವಾಗಿರುತ್ತದೆ ಎಂದು ನಾನು ಈ ಚುನಾವಣಾ ಅಧಿಕಾರಿಯಾಗಿ ನಿಮ್ಮೆಲ್ಲರಿಗೂ ಘೋಷಣೆ ಮಾಡ್ತಾ ಇದ್ದೀನಿ. ಉಮೇದುವಾರಿಕೆ ಹಿಂಪಡೆಯುವ ಅವಧಿ ಮುಕ್ತಾಯದ ನಂತರ ಸದರಿಯವರ ಉಮೇದುವಾರಿಕೆ ಪತ್ರ ಅಂತಿಮ ಕಣದಲ್ಲಿ ಕೇವಲ ಅವರೊಬ್ಬರದೇ ಉಮೇದುವಾರಿಕೆ ಪತ್ರ ಇರುತ್ತದೆ. ಕಾರಣ ಶ್ರೀ ವೀರಭದ್ರಯ್ಯ ಅಡವಯ್ಯ ಚಿಕ್ಕಮಠ್ ಇವರು ಸಂಘದ ಆಡಳಿತ ಮಂಡಳಿಯ ಮುಂದಿನ ಪದಾವಧಿಗಾಗಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಈ ಮೂಲಕ ಚುನಾವಣಾ ಅಧಿಕಾರಿಯಾಗಿ ನಾನು ಇಲ್ಲಿ ಘೋಷಣೆಯನ್ನ ಮಾಡ್ತಾ ಇದ್ದೀನಿ. ಶ್ರೀ ವೀರಭದ್ರಯ್ಯ ಅಡವಯ್ಯ ಚಿಕ್ಕಮಠ್ ಇವರಿಗೆ ಎಲ್ಲರ ವತಿಯಿಂದ ಇನ್ನೊಮ್ಮೆ ಅಭಿನಂದನೆಗಳು.
ಮಲಪ್ರಭಾ ಯೋಜನಾ ಮಟ್ಟದ ನೀರು ಬಳಕೆದಾರರ ಸಹಕಾರ ಸಂಘದ ಒಂದು ಉಪಚುನಾವಣೆ ಪ್ರಯುಕ್ತ ನಾವೆಲ್ಲ ಸೇರಿ ನನಗೆ ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ನಮ್ಮ ಎಲ್ಲ ಸ್ನೇಹಿತರು, ಹಿರಿಯರು ಎಲ್ಲರೂ ಕೂಡ ನನಗೆ ಇವತ್ತೊಂದು ಅವಕಾಶ ಮಾಡಿಕೊಟ್ಟು ಒಂದು ಜವಾಬ್ದಾರಿಯನ್ನು ಹೊರಿಸಿದ್ರಿ. ಈ ಜವಾಬ್ದಾರಿಯನ್ನು ನಾನು ತಮ್ಮೆಲ್ಲರ ಸಹಕಾರದೊಂದಿಗೆ, ಅಧಿಕಾರಿ ವರ್ಗದವರ ಸಹಕಾರದೊಂದಿಗೆ, ನಮ್ಮ ಸದಸ್ಯರ ಒಂದು ನಿರ್ದೇಶನದ ಮೇರೆಗೆ ನಾನು ಕಾರ್ಯಕ್ರಮ ಮಾಡಿಕೊಂಡು ನಾನು ಸೇವೆ ಸಲ್ಲಿಸ್ತೇನೆ ಅಂತ ತಮ್ಮೆಲ್ಲರಿಗೂ ಒಂದು ಮಾತು ಕೊಡ್ತೇನೆ.